ದಕ್ಷಿಣ ಕನ್ನಡ ಜಿಲ್ಲಾ ಟ್ಯಾಕ್ಸಿ ಮ್ಯಾನ್ ಮತ್ತು ಮ್ಯಾಕ್ಸಿಕ್ಯಾಬ್ ಅಸೋಸಿಯೇಷನ್ ಪ್ರವಾಸಿ ವಾಹನಗಳಿಗೆ ಅವೈಜ್ಞಾನಿಕ ಪ್ಯಾನಿಕ್ ಬಟನ್ ಮತ್ತು ಜಿಪಿಎಸ್ ಅಳವಡಿಕೆ ಆದೇಶದ ವಿರುದ್ಧ ಜಿಲ್ಲೆಯ ಸಮಾನ ಮನಸ್ಕ ಪ್ರವಾಸಿ ವಾಹನಗಳ ಸಂಘಟನೆಗಳ ಸಹಭಾಗಿತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಯಿತು. ಮಂಗಳೂರಿನ ಮಿನಿ ವಿಧಾನಸೌಧದ ಎದುರಿನಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಅಧಿಕ ಸಂಖ್ಯೆಯ ವಾಹನ ಚಾಲಕರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು.
ಒಂದು ಆದೇಶ ಬಂದಿತ್ತು, ಎಲ್ಲ ವಾಹನಗಳ ಬ್ಲ್ಯಾಕ್ ಟಿಂಟ್ ಸ್ಟಿಕ್ಕರ್ಗಳನ್ನು ತೆಗಿಬೇಕು ಅಂತ ಹೇಳುವಂಥದ್ದು. ಎಲ್ಲ ಇಲಾಖೆಗಳಿಗೆ ಮನವಿಯನ್ನು ಮಾಡಿದ್ರು ಕೂಡ ಇದರ ಬಗ್ಗೆ ಒಂದು ಚಕಾರವನ್ನು ಎತ್ತಿಲ್ಲ.
ಇನ್ನು ಉಡುಪಿಯಲ್ಲಿ Karnataka taxi driver organisation registered Udupi ಜಿಲ್ಲೆ ಮತ್ತು ಸಮಾನ ಮನಸ್ಕ ಪ್ರವಾಸಿ ವಾಹನ ಸಂಘಟನೆಗಳ ಸಹಭಾಗಿತ್ವದಲ್ಲಿ ಪ್ರವಾಸಿ ವಾಹನಗಳಿಗೆ ಅವೈಜ್ಞಾನಿಕ ಪ್ಯಾನಿಕ್ ಬಟನ್ ಮತ್ತು ಜಿಪಿಎಸ್ ಅಳವಡಿಕೆ ಆದೇಶದ ವಿರುದ್ಧ ಬೃಹತ್ ಪ್ರತಿಭಟನೆ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ನಡೆಯಿತು. ಈ ಸಂದರ್ಭದಲ್ಲಿ ಪ್ರತಿಭಟನಾಕಾರರಿಗೆ ಮಾಜಿ ಶಾಸಕ ರಘುಪತಿ ಭಟ್ ಸಾಥ್ ನೀಡಿದರು.
ಟ್ಯಾಕ್ಸಿಯ ಉದ್ಯಮಕ್ಕೆ ಬಂದಂತ ಒಂದು ದೊಡ್ಡ ಹೊಡೆತದ ಬಗ್ಗೆ ಉಡುಪಿ ಜಿಲ್ಲೆಯಲ್ಲಿ ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಇದು ಕೇವಲ ಉಡುಪಿ ಜಿಲ್ಲೆಯಲ್ಲಿ ಮಾತ್ರ ಅಲ್ಲ, ಇಡೀ ರಾಜ್ಯಾದ್ಯಂತ ಜಿಲ್ಲಾ ಕೇಂದ್ರಗಳಲ್ಲಿ ಟ್ಯಾಕ್ಸಿ ಉದ್ಯಮದವರು ಎಲ್ಲ ಸಂಘಟನೆಗಳ ಜೊತೆಯಾಗಿ ಇವತ್ತು ಹೋರಾಟವನ್ನ ಮಾಡ್ತಾ ಇದೆ. ನಮಗೆ ಉಡುಪಿ ಜಿಲ್ಲೆಯ ಟ್ಯಾಕ್ಸಿಮೆನ್ ಅವರಿಗೆ ವಿಶ್ವಾಸ ಏನು ಅಂತ ಹೇಳಿದ್ರೆ, ಉಡುಪಿ ಜಿಲ್ಲೆಯ ಟ್ಯಾಕ್ಸಿಮೆನ್ ಅಸೋಸಿಯೇಷನ್ನ ನೇತೃತ್ವದಲ್ಲಿ ಯಾವ ಹೋರಾಟಗಳು ನಡೆದಿದೆ ಅದೆಲ್ಲದಕ್ಕೂ ಯಶಸ್ಸು ಸಿಕ್ಕಿದೆ.
ನಾವು ಸರ್ಕಾರಕ್ಕೆ ಕಟ್ಟಬೇಕಾದಂತ ಒಂದು 800 ಫೀಸ್ ಏನಿದೆ, FC fees ಕಟ್ಟಲೇಬೇಕು. ಮತ್ತೊಂದು ಏನಾಗಿದೆ, ನಮ್ಮ ಉಡುಪಿ RTO ಆಫೀಸಲ್ಲಿ ನಾವು ಚಾಲಕರು ಹೋಗಿ ಒಂದು FC ಮಾಡ್ಲಿಕ್ಕೆ ಹೇಳಿದ್ರೆ ಅಧಿಕಾರಿಗಳು ಗಂಟೆಗಟ್ಟಲೆ ಕಾಯಿಸ್ತಾರೆ. ಅದೇ ಬ್ರೋಕರ್ ಮುಖಾಂತರ ಹೋಗಿದ್ರೆ ಅರ್ಧ ಗಂಟೆಯಲ್ಲಿ FC ಆಗ್ತದೆ, ಸಂಜೆ ಒಳಗೆ ರಿಸೀಟ್ ನಮ್ಮ ಕೈಗೆ ಬರ್ತದೆ.
ಟ್ಯಾಕ್ಸಿ ವಿರೋಧಿ ಧೋರಣೆಗೆ, RTOನ ಟ್ಯಾಕ್ಸಿ ವಿರೋಧಿ ಧೋರಣೆಗೆ, RTOನ ಟ್ಯಾಕ್ಸಿ ವಿರೋಧಿ ಧೋರಣೆಗೆ, RTOನ ಟ್ಯಾಕ್ಸಿ ವಿರೋಧಿ ಧೋರಣೆಗೆ.
ಮತ್ತು ಹಾಸನದಲ್ಲಿ ನಮ್ಮ ಸಂಸ್ಥೆಯ ಒಂದು ಕಾರ್ಯಕ್ರಮ ನಡೆದಿದೆ. ಇವತ್ತು ಉಡುಪಿ ಜಿಲ್ಲೆ, ಮಂಗಳೂರು, ಕೊಪ್ಪಳ, ಬೆಳಗಾವಿ ಹಾಗೆ 31 ಜಿಲ್ಲೆಯಲ್ಲಿ ಕರೆ ಕೊಟ್ಟಂಥ ವಿಚಾರ ಇದು. ಕೇವಲ ಕೆಲವೇ ಚಾಲಕರಿಗೆ ಮಾತ್ರ ಅಲ್ಲ, ಇದು ಪ್ರತಿಯೊಂದು ಟೂರಿಸ್ಟ್ ವಾಹನ ಚಾಲಕರಿಗೆ ಅನ್ವಯ ಆಗುತ್ತೆ.
ಈ ನಮ್ಮ ಇಲ್ಲಿ ಯಾವುದೇ ಸಂಸ್ಥೆ ವಿಚಾರ ನಾನು ಎತ್ತಲಿಕ್ಕೆ ಬರ್ತಾ ಇಲ್ಲ. ಎಲ್ಲರೂ ಕೂಡ ನಾವು ಚಾಲಕರು. ಇವತ್ತು ವಿದ್ಯಾಭ್ಯಾಸಕ್ಕೆ ಶಾಲಾ ಮಕ್ಕಳು ಒಂದು ವಿದ್ಯಾಭ್ಯಾಸ ಕಟ್ಟಬೇಕಾದ್ರೆ, ಫೀಸ್ ಕಟ್ಟಬೇಕಾದ್ರೆ ಭಾಳ ಕಷ್ಟ ಸಂಕಟದಲ್ಲಿದ್ದೇವೆ ನಾವು ಇವತ್ತು. ಹಾಗಾಗಿ ಮತ್ತೊಮ್ಮೆ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಅಧಿಕಾರಿಯವರು ಬಂದಾಗ ಎಲ್ಲರೂ ಕೂಡ ಶಾಂತವಾಗಿ ಒಂದು ನಾವು ಅವರಿಗೆ ಗೌರವವನ್ನು ಕೊಡಬೇಕು. ಹಾಗೆ ನಮ್ಮ ಶಾಸಕರು ಬರ್ತಾರೆ ಈಗ, ಮಾಜಿ ಶಾಸಕರು.